ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ನೂತನ ಶಾಖೆಯನ್ನು ಹುಕ್ಕೇರಿ ತಾಲೂಕಿನ ಗರಜಗ ಗ್ರಾಮದಲ್ಲಿ ಉದ್ಘಾಟಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ವಿಠಲ್ ಮಾಳಿ, ಉತ್ತರ ಪ್ರಾಂತ್ಯ ವಿಶ್ವ ಹಿಂದೂ ಪರಿಷತ್ ಸಹ ಕಾರ್ಯದರ್ಶಿ ಹಾಗೂ ಗೋ ಸೇವಾ ಪ್ರಮುಖ ಮುಖಂಡರಾದ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಶ್ರೀ ಶಿವರಾಜ್ ನಾಯ್ಕ್ ಇವರ ಸಮ್ಮುಖದಲ್ಲಿ ಬಾಡಾ, ಕರಜಗ, ಕನಲ್ಗ ಗ್ರಾಮದಲ್ಲಿ ಅನೇಕ ಗುರು ಹಿರಿಯರ ಸಮಕ್ಷದಲ್ಲಿ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು, ಗಣ್ಯಮಾನ್ಯರು ಭಾಗಿಯಾಗಿದ್ದರು.
ನಾವೆಲ್ಲ ಬಂದು ನಾವೆಲ್ಲ ಭಾರತಾಂಬೆಯ ಮಕ್ಕಳು ಅಂತೇಳಿ ಎಲ್ಲರನ್ನ ಒಪ್ಪಿಕೊಂಡು ಒಪ್ಪಿಕೊಂಡು ಈ ರಾಷ್ಟ್ರದ ಸುಭದ್ರತೆಗಾಗಿ, ರಾಷ್ಟ್ರದ ಏಳಿಗೆಗಾಗಿ ಯಾವುದೇ ಮೀನು ಕೇಳು ಇರಲಾರ್ದೆ, ಹೌದಾ, ಕೇರಿ ಊರು ಅನ್ಲಾರ್ದೆ ಎಲ್ಲರೂ ಒಂದಾಗಿ ಒಟ್ಟಾಗಿ ಹೆಜ್ಜೆ ಇಟ್ಟಾಗ ಮಾತ್ರ ಭಾರತ ಸುಭದ್ರವಾಗಿರ್ಲಿಕ್ಕೆ ಸಾಧ್ಯ ಇದೆ. ಈ ಕಾರ್ಯಕ್ಕಾಗಿ ಪ್ರತಿಯೊಬ್ಬರು ತಯಾರಾಗಬೇಕು. ಅರ್ಥ ಮಾಡ್ಕೊಳ್ಬೇಕು ಸಮಾಜ. ಹಿಂದೂ.